ಹಾಯ್ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ಇವತ್ತು ಕೆಲವೊಂದು ಸಿಂಪಲ್ ಸಿಂಪಲ್ ಟಿಪ್ಸ್ನ ತಿಳ್ಕೊಳ್ಳೋಣ ನಾವು. ನೋಡಿ, ಕೆಲವೊಬ್ಬರ ಹತ್ರ ಲಿಪ್ಸ್ಟಿಕ್ ಇರುತ್ತೆ, ತುಂಬ ದಿನದಿಂದ ಯೂಸ್ ಮಾಡಿರಲ್ಲ, ಆವಾಗ ಸ್ವಲ್ಪ ಡ್ರೈ ಆಗಿರುತ್ತೆ. ಅಂಥ ಟೈಮಲ್ಲಿ ನೀವು ನಿಮಗೆ ನಿಮ್ಮ ಲಿಪ್ಗೆ ಯಾವ ಆಯಿಲ್ ಓಕೆ ಅಂತ ನಿಮ್ಗೆ ಗೊತ್ತಿರುತ್ತಲ್ವ. ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿಲ್ಲ, ಯಾಕಂದರೆ ಅದು ಸ್ವಲ್ಪ ಲಿಪ್ ಬ್ಲ್ಯಾಕ್ ಆಗುತ್ತೆ ಅಂತಾರೆ. ಅದಕ್ಕೋಸ್ಕರ ನಾನು ಬಾದಾಮಿ ಎಣ್ಣೆನ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಲಿಪ್ಸ್ಟಿಕ್ ಮೇಲೆ ಎರಡು ಹನಿಯಷ್ಟು ಹಾಕಿಬಿಟ್ಟು ಒಂದು ಐದು ನಿಮಿಷ ಬಿಟ್ಟುಬಿಡಿ. ಅದಾದಮೇಲೆ ನೋಡಿ ಎಷ್ಟು ನೀಟಾಗಿ ಆಯ್ಲಿ ಆಯ್ಲಿ ಆಗಿ ಬರುತ್ತೆ. ಇನ್ನೂ ಆಗಿಲ್ಲ ಅಂದರೆ ಒಂದು ಐದು ನಿಮಿಷ, ಐದರಿಂದ ಆರು ನಿಮಿಷ ಬಿಟ್ಟು ಹಚ್ಚಿ ನೋಡಿ, ಎಷ್ಟು ಚೆನ್ನಾಗಾಗಿ ಜಲ್ಲಿ ಜಲ್ಲಿ ಥರ ಡ್ರೈ ಆಗಿರೋ ಲಿಪ್ಸ್ಟಿಕ್ನ ನೀವು ಈ ರೀತಿ ಕೂಡ ಮತ್ತೆ ರೀಯೂಸ್ ಮಾಡಬಹುದು. ತುಂಬ ದಿನದಿಂದ ಯೂಸ್ ಮಾಡದೇ ಇರೋದ್ರಿಂದ ಹಾಗೆ ಇಟ್ಟು ಈ ಥರ ಡ್ರೈ ಆಗಿದ್ದರೆ ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಬಿಟ್ರೆ ನಿಮಗೆ ಸ್ಮೂತಾಗಿ ರೆಡಿ ಆಗಿಬಿಡುತ್ತೆ ಲಿಪ್ಸ್ಟಿಕ್. ನೆಕ್ಸ್ಟ್ ನೋಡೋಣ ಏನು ಅಂತ. ನೋಡಿ, ಈ ಥರ ಬಾಕ್ಸ್ ಇರುತ್ತೆ ನಿಮ್ಮ ಹತ್ರ. ಇದು ವಾಚ್ ಬಾಕ್ಸ್, ಇದು ಫಾಸ್ಟ್ರ್ಯಾಕ್ ವಾಚ್ ಬಾಕ್ಸ್. ಇದು ಸುಮ್ಮನೆ ಎತ್ತು ಸೈಡಲ್ಲಿ ಹಾಕಿಡ್ತೀರಲ್ವ, ಅದೇ ರೀತಿ ನೀವು ಕಿಚನಲ್ಲಿ ಇದನ್ನು ಬಳಸ್ಕೋಬೋದು. ಬಾಕ್ಸಲ್ಲಿ ನೀಟಾಗಿ ಸ್ಪೂನು, ನೈಫು ಏನಾದರೂ ಒಂದು ಇಟ್ಕೋಬೋದು. ಈ ಟಿಪ್ಸ್ ಕೂಡ ನೀವು ಟ್ರೈ ಮಾಡ್ಬೋದು. ಹಾಗೆಯೇ ಇವಾಗ ಆರೆಂಜ್ ಆರೆಂಜು ಅಂದ್ಕೂಡ್ಲೇ ಎಲ್ಲರೂ ಜ್ಯೂಸ್ ಮಾಡಬೇಕು ಅಂದ್ಕೋತೀರ. ಜ್ಯೂಸ್ ಮಾಡೋಕ್ಕೆ ಜ್ಯೂಸ್ ಜಾರೇ ಬೇಕಂತಿಲ್ಲ. ನೋಡಿ, ಈ ರೀತಿ ಒಂದು ಗ್ಲಾಸ್ ತೊಗೊಳ್ಳಿ. ಅದಕ್ಕೆ ನಾನು ಎರಡು ಭಾಗ ಮಾಡ್ಕೋತಾ ಇದ್ದೀನಿ. ನೋಡಿ, ಜ್ಯೂಸ್ ಜಾರಿದ್ದರೆ ಮಾತ್ರ ಜ್ಯೂಸ್ ಆಗಲ್ಲ, ಸ್ವಲ್ಪ ಎನರ್ಜಿ ಮತ್ತು ಮೈಂಡ್ ಓಡಿಸ್ಬಿಟ್ರೆ ಸಾಕು. ನೋಡಿ, ಈ ಥರ ಗ್ಲಾಸ್ಗೆ ನಾನು ಉಲ್ಟಾ ಇಟ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡ್ತಾ ಇದ್ದೀನಿ. ಜ್ಯೂಸ್ ಹೆಂಗೆ ಇಳಿತಾ ಇದೆ ನೋಡಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ, ಹಾಗೆ ನಿಮಗೆ ಎಷ್ಟು ಇದು ನಾನು ತೋರ್ಸೋಕ್ಕೋಸ್ಕರ ಒಂದೇ ಒಂದು ತೋರಿಸ್ತಾ ಇದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ಜ್ಯೂಸನ್ನ ಮಾಡ್ಕೋಬೋದು ನೀಟಾಗಿ. ನೋಡಿ, ಎಷ್ಟು ಒಂದು ಹಣ್ಣಿಂದ ಎಷ್ಟು ಜ್ಯೂಸ್ ಬಂತು ನೋಡಿ. ಕೆಳಗಡೆ ನೀಟಾಗಿ ಕ್ಲೀನಾಗಿರೋ ಪ್ಲೇಟ್ ಇಟ್ಕೊಂಡ್ಬಿಟ್ರೆ ಇದನ್ನು ನೀವು ಕುಡಿಯೋದಕ್ಕೆ ಸರ್ವ್ ಮಾಡ್ಕೋಬಹುದು. ನೋಡಿ, ಈ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ, ಹಾಗೆ ಹೆಲ್ಪ್ಫುಲ್ ಕೂಡ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಆಯಿತಾ? ನೋಡಿ, ಒಂದೇ ಒಂದು ಹಣ್ಣಿಂದ ಇಷ್ಟು ಜ್ಯೂಸ್ ಸಿಗುತ್ತೆ. ಹಾಗೆ ಎರಡು ಮೂರು ಹಣ್ಣಿಂದ ನೀವು ಜ್ಯೂಸನ್ನ ರೆಡಿ ಮಾಡ್ಕೋಬೋದು. ಹಾಗೆ ಇದು ಡೈಲಿ ಬೇಕಾಗಿರೋ ಟಿಪ್ಸ್ ಇದು. ಕೆಲವೊಬ್ಬರು ಮನೇಲಿ ದೇವ್ರಿಗೆ ಕುಂಕುಮನ ಎಷ್ಟು ನೀಟಾಗಿ ರೌಂಡಾಗಿ ಹಚ್ಚಿರ್ತಾರೆ, ಹೆಂಗಪ್ಪ ಹಚ್ಚಿದ್ರು ಅನ್ಕೋತೀರ. ಕೆಲವು ಕೆಲವೊಬ್ಬರಿಗೆ ಗೊತ್ತಿದ್ದರೆ ಓಕೆ, ಇಗ್ನೋರ್ ಮಾಡಿ. ಗೊತ್ತಿಲ್ಲದೆ ಇರೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ನೋಡಿ, ಇದಕ್ಕೆ ಸ್ವಲ್ಪ ನಾನು ದೇವ್ರ ಫೋಟೋಗೆ ಎಣ್ಣೆ ಹಚ್ತಾ ಇದ್ದೀನಿ ರೌಂಡಾಗಿ. ಆ ರೌಂಡ್ ಮೇಲೆ ನಾವು ಅರಿಶಿನ ಹಚ್ಕೋಬೇಕು. ಎಷ್ಟು ನೀಟಾಗಿ ರೌಂಡಾಗಿ ಬರುತ್ತೆ ಹಾಗೆ ದೇವ್ರಿಗೆ ಕೆನ್ನೆಗೂ ಕೂಡ ಸೇಮ್ ಎರಡು ಲೈನಾಗಿ ಹಾಕ್ಬಿಟ್ಟು ಅರಿಶಿನ ಕುಂಕುಮನ ಮಾಡ್ಬೋದು. ಹಾಗೆ ದೀಪಕ್ಕೂ ಕೂಡ ಅಷ್ಟೇ, ಸುತ್ತಲಲ್ಲಿ ಸ್ವಲ್ಪ ಎಣ್ಣೆ ತಾಗಿಸ್ಕೊಂಡ್ಬಿಟ್ರೆ, ನಾನು ತೋರ್ಸೋಕ್ಕೋಸ್ಕರ ಸ್ವಲ್ಪನೇ ಎಣ್ಣೆ ಹಾಕ್ತಾಯಿದ್ದೀನಿ, ಹಾಕ್ಕೊಂಬಂದಿದ್ದೀನಿ ದೀಪಕ್ಕೆ. ನೋಡಿ, ಸುತ್ತಲೂ ಈ ಥರ ಎಣ್ಣೆ ಹಚ್ಕೊಂಡು ಕುಂಕುಮ ಹಚ್ಚೋದ್ರಿಂದ ನೀವು ಹೆಂಗೆ ಬೊಟ್ಟು ಥರ ಇಡ್ತೀರೋ ಅದೇ ರೀತಿ ಬರುತ್ತೆ. ಅದೇ ಡೈರೆಕ್ಟಾಗಿ ಹಚ್ಚೋದ್ರಿಂದ ತುಂಬ ಉದುರುತ್ತೆ. ಈ ರೀತಿ ಹಚ್ಚಿದ್ರೆ ನೀಟಾಗಿ ನೀಟಾಗಿರುತ್ತೆ. ಓಕೆ, ಈ ಟಿಪ್ಸ್ ಕೂಡ ನಿಮಗೆ ಇಷ್ಟ ಆಯಿತು, ಹೆಲ್ಪ್ಫುಲ್ ಆಗಿದೆ ಅನ್ಕೋತೀನಿ. ಹಾಗೆ ನೆಕ್ಸ್ಟ್ ಟಿಪ್ಸಿಗೆ ಹೋಗ್ಬಿಡೋಣ ಬನ್ನಿ. ಎಲ್ಲರ ಮನೇಲೂ ಲಿಪ್ ಕೇರ್ ಇದ್ದೇ ಇರುತ್ತೆ. ಕುಂಕುಮ ಹಚ್ಕೊಳ್ಳೋಕ್ಕೋಸ್ಕರನೂ ಈ ಲಿಪ್ ಕೇರ್ನ ಬಳಸ್ಬೋದು. ನೋಡಿ, ಹಣೆ ಮೇಲೆ ಈ ಥರ ಒಂದು ರೌಂಡ್ ಇಟ್ಬಿಡಿ. ತುಂಬ ಜನ ನೀನು ನನಗಚ್ಚು, ನಾನು ನಿನಗೆ ಹಚ್ತೀನಿ, ನೀಟಾಗಿ ಬರುತ್ತೆ ಅಂತಾರೆ. ಅದೆಲ್ಲ ತಲೆ ಕೆಡಿಸ್ಕೋಬೇಕಂತಿಲ್ಲ. ನೀಟಾಗಿ ಒಂದು ರೌಂಡನ್ನ ಲಿಪ್ ಕೇರ್ನ ಹಾಕ್ಬಿಟ್ಟು ಅದ್ರ ಮೇಲೆ ಕುಂಕುಮ ಹಚ್ಚೋದ್ರಿಂದ ಸೇಮ್ ಬೊಟ್ಟು ಸ್ಟಿಕ್ಕರ್ ಹೆಂಗಿಡ್ತೀವೋ ಅದೇ ರೀತಿ ರೌಂಡಾಗಿ ನಾವು ಇಡ್ಬೋದು. ಈ ಟಿಪ್ಸ್ ಕೂಡ ನಿಮಗೆ ಇಷ್ಟ ಆದರೆ ಏನು ಹೇಳಿ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಓಕೆನಾ? ನೆಕ್ಸ್ಟ್ ಈ ಟಿಪ್ನ ಆವಾಗಲೇ ಹೇಳಬೇಕು ಅಂದ್ಕೊಂಡೆ, ಅಷ್ಟರಲ್ಲಿ ಬೇರೆ ಟಿಪ್ ನೆನಪಾಗ್ಬಿಡ್ತು. ಮತ್ತೆ ಇದನ್ನು ಹೇಳ್ತಾ ಇದ್ದೀನಿ ನೋಡಿ. ನಾನು ನಮ್ಮ ಮನೇಲಿ ಆರೆಂಜ್ ಇರೋದ್ರಿಂದ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ನೀವು ಮೂಸಂಬಿ ಕೂಡ ಅದು ಸಿಪ್ಪೆ ಸುಲಿಯೋಕ್ಕೆ ತುಂಬ ಕಷ್ಟ ಅಲ್ವಾ, ಅದನ್ನು ಈ ರೀತಿ ಸುಲ್ಕೋಬೋದು. ನಾನು ಇದರಲ್ಲೇ ತೋರಿಸ್ತೀನಿ, ಓಕೆನಾ? ನೋಡಿ, ಎರಡು ಸೈಡ್ ಈ ಥರ ಕಟ್ ಮಾಡಿಬಿಟ್ಟು ತುಂಬ ಹೊತ್ತು ಒದ್ದಾಡಬೇಕು ಸಿಪ್ಪೆ ಸುಲಿಯೋಕ್ಕೆ ಅನ್ನೋದಿಲ್ಲ. ಎರಡು ಸೈಡ್ ಕಟ್ ಮಾಡ್ಕೊಳ್ಳಿ, ಆ ಕಡೆ ಈ ಕಡೆ ಕಟ್ ಮಾಡಿಕೊಂಡು ಈ ರೀತಿ ತೆಗೆದುಬಿಟ್ರೆ ನೀವು ಚಿಕ್ಕ ಮಕ್ಕಳಿಗೆ ಬಿಡಿಸ್ಕೊಡುವಾಗ ಈ ರೀತಿ ಮಾಡಿಕೊಟ್ಬಿಟ್ರೆ ಈಸಿಯಾಗಿ ತಿಂತಾರೆ. ಇಲ್ಲ ಎಲ್ಲ ಕಿವುಚಿ ನೀರು ನೀರಾಗಿ ಎಲ್ಲ ವೇಸ್ಟ್ ಮಾಡಿಬಿಡ್ತಾರೆ. ಈ ರೀತಿ ಕಟ್ ಮಾಡಿ ಸುಲ್ಕೊಡೋದ್ರಿಂದ ಅವರು ಈಸಿಯಾಗಿ ಹಣ್ಣನ್ನ ವೇಸ್ಟ್ ಮಾಡ್ದಂಗೆ ತಿಂತಾರೆ, ಓಕೆನಾ? ನೆಕ್ಸ್ಟ್ ಟಿಪ್ಗೆ ಹೋಗ್ಬಿಡೋಣ, ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ. ನೋಡಿ, ಎಲ್ಲರ ಮನೇಲೂ ಲೋಷನ್ಗಳಿರುತ್ತೆ. ನಾನು ನನ್ನ ಮಗಂದು ಲೋಷನ್ ತೋರಿಸ್ತಾ ಇದ್ದೀನಿ. ಇದು ಎಲ್ಲಾದರೂ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗಬೇಕು ಅಂದರೆ ತುಂಬ ಲೀಕ್ ಆಗಿಬಿಡುತ್ತೆ, ಎಲ್ಲ ಬ್ಯಾಗ್ ಗಲೀಜಾಗುತ್ತೆ. ಅಂಥ ಟೈಮಲ್ಲಿ ನೀವು ಈ ಥರ ಬಟ್ಟೆ ಕ್ಲಿಪ್ನ ಅದು ಪ್ರೆಸ್ ಆಗದಿದ್ದಂಗೆ ಮಿಡ್ಲಲ್ಲಿ ಹಾಕೋದ್ರಿಂದ ಸ್ವಲ್ಪನೂ ಕೂಡ ಬಾಡಿ ಲೋಷನ್ ಆಚೆ ಬರಲ್ಲ. ಯಾಕಂದರೆ ಅದು ಪ್ರೆಸ್ ಆಗೋಕ್ಕೆ ಜಾಗನೇ ಇರಲ್ವಲ್ಲ, ಅದಕ್ಕೋಸ್ಕರ ಈ ಟಿಪ್ಪು ನಿಮ್ಗೆ ಯೂಸ್ ಆಯಿತು ಅಂದ್ಕೋತೀನಿ. ಹಾಗೆ ನೆಕ್ಸ್ಟ್ ಟಿಪ್ಸ್ಗೆ ಹೋಗ್ಬಿಡೋಣ. ನೋಡಿ, ಪೆನ್ನು ಇದು ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ, ಒಟ್ಟಾರೆ ಸ್ಟಡಿ ಮಾಡ್ತಿರೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಎಲ್ಲಂದ್ರಲ್ಲಿ ಕೈಗೆ ನಾವು ಇಲ್ಲ ಮುಖಕ್ಕೆಲ್ಲ ಈ ಥರ ತಾಕ್ತಾ ಇರುತ್ತಲ್ಲ ಇಂಕು, ಕೈಗಳಿಗೆ ಬರಿತಾ ಬರಿತಾ ಏನೋ ಕೈ ಗಲೀಜಾಗಿರುತ್ತೆ. ಅಂಥ ಟೈಮಲ್ಲಿ ನೀವು ಯಾವುದೇ ಒಂದು ಹ್ಯಾಂಡ್ ಸ್ಯಾನಿಟೈಸರ್ನ ಬಳಸ್ಕೊಂಡು ನೀವು ಈಸಿಯಾಗಿ ಅದನ್ನು ಕ್ಲೀನ್ ಮಾಡ್ಕೋಬೋದು. ಇಲ್ಲಾಂದರೆ ಸೋಪ್ ಹಾಕಿ ಉಜ್ಜಿ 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 ಕ್ಲೀನ್ ಮಾಡೋದಕ್ಕಿಂತ ಅದ್ರ ಮೇಲೆ ಎರಡು ಹನಿನ ಈ ಥರ ಸ್ಯಾನಿಟೈಸರ್ನ ಹಾಕಿಬಿಡಿ.
ಅದನ್ನು ನೀಟಾಗಿ ಒಂದು ಕಾಟನಿಂದ ಒರೆಸಿ ಎರಡು ನಿಮಿಷ ಬಿಟ್ಬಿಟ್ಟು ಒರೆಸ್ಬಿಟ್ರೆ ಎಷ್ಟೇ ಡಾರ್ಕಾಗಿ ಅಕಸ್ಮಾತ್ ಇಂಕೇ ಮೈ ಮೇಲೆ ಬಿದ್ರೂ ಇದು ಕ್ಲೀನ್ ಆಗಿಬಿಡುತ್ತೆ. ಇದು ಬಟ್ಟೆಗೂ ಕೂಡ ವರ್ಕ್ ಆಗುತ್ತೆ. ನೆಕ್ಸ್ಟ್ ಟೈಮ್ ನಾನು ಬಟ್ಟೆಗೆ ತೋರಿಸ್ತೀನಿ, ಇಲ್ಲ ನೀವೇ ಟ್ರೈ ಮಾಡಿ ನೋಡಿ, ಓಕೆನಾ? ಹಾಗೆ ನೆಕ್ಸ್ಟ್ ಟಿಪ್ಗೆ ಹೋಗಿಬಿಡೋಣ. ಓಕೆ, ಎಲ್ಲರ ಮನೇಲೂ ಟೀ ಗ್ಲಾಸ್ಗಳು ತಂದಿರ್ತೀರ, ಅದರಲ್ಲಿ ಬಾಕ್ಸ್ ಬಂದಿರುತ್ತೆ. ಎಷ್ಟೋ ಜನ ಅದನ್ನು ವೇಸ್ಟ್ ಅಂತ ಕಸಕ್ಕೆ ಹಾಕ್ಬಿಡ್ತೀರ. ಕಸಕ್ಕೆ ಹಾಕಬೇಡಿ, ಯಾಕಂದರೆ ಇದನ್ನು ಕೂಡ ಯೂಸ್ ಆಗುತ್ತೆ ನಿಮಗೆ. ಮೇಕಪ್ ಐಟಮ್ ಆಗಿರ್ಬೋದು, ಇಲ್ಲ ಔಷಧಿ, ಚಿಕ್ಕ ಮಕ್ಕಳ ಔಷಧಿ, ಅದು ಇದು ಏನೇ ಇದ್ರೂ ಇದರಲ್ಲಿ ನೀಟಾಗಿ ಜೋಡಿಸಿಟ್ಕೋಬೋದು, ಓಕೆನಾ? ಇದು ಸುಮ್ಮನೆ ನಾವು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡು ತರಿಸೋ ಬದಲು ಇಂಥದ್ದೆಲ್ಲ ಮನೇಲೇ ವೇಸ್ಟ್ ಮಾಡ್ದಂಗೆ ಯೂಸ್ ಮಾಡ್ಕೊಳ್ಳಿ. ಮನಿನೇ ನಿಮಗೆ ಮನಿನೂ ಕೂಡ ಸೇವ್ ಆಗುತ್ತೆ, ಹಾಗೆ ವೇಸ್ಟ್ ಆಗಲ್ಲ ಯಾವುದು. ಅದ್ರ ಕ್ಯಾಪ್ ಕೂಡ ಅಷ್ಟೇ, ಅದನ್ನು ಕೂಡ ನೀವು ನೀಟಾಗಿ ಸೆಟ್ ಮಾಡಿಕೊಂಡು ಸೆಂಟ್ರಲ್ಲಿ ಒಂದು ಏನು ನಿಮ್ಮ ಹತ್ರ ಕಾರ್ಡ್ಬೋರ್ಡ್ ಶೀಟ್ ಇದ್ದರೆ ಇಲ್ಲ ಫೋಮ್ ಇದ್ದರೆ ಏನೇ ಆದರೂ ಸರಿ, ಯಾವುದು ಇಲ್ಲ ಅಂದರೆ ಕೊನೆ ಪಕ್ಷ ನೋಟ್ಬುಕ್ ಬ್ಯಾಕ್ ಸೈಡು ಇದಿರುತ್ತೆ, ರಟ್ಟಿರುತ್ತಲ್ಲ, ಅದು ಹಾಕಿದ್ರೂ ಸಾಕು. ಸೆಂಟ್ರಲ್ಲೊಂದು ಮಿಡ್ಲ್ ಈ ಕಡೆ ಒಂದು ಆ ಕಡೆ ಒಂದು ಹಾಕಿಬಿಟ್ರೆ ಮತ್ತು ಇನ್ನೊಂದು ಬಾಕ್ಸ್ ಕೂಡ ನೀವು ನೀಟಾಗಿ ಜೋಡಿಸಿಟ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋಬೋದು, ಓಕೆನಾ? ಈ ರೀತಿ ಸಿಂಪಲ್ ಟಿಪ್ಸಿಂದ ನೀವು ಮನೇಲಿ ಎಷ್ಟೋ ನೀಟಾಗಿ ಇಟ್ಕೋಬೋದು. ಅಲ್ಲಿ ಇಲ್ಲಿ ಹಾಕಿಡೋ ಬದಲು ಈ ರೀತಿ ನೀಟಾಗಿ ಕಟ್ ಮಾಡಿ ರೆಡಿ ಮಾಡಿಕೊಂಡು ಅದರಲ್ಲೇ ಕೂಡ ನೀಟಾಗಿ ಜೋಡಿಸಿಟ್ಕೋಬೋದು. ಈ ಟಿಪ್ಸ್ ಕೂಡ ನಿಮಗೆ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಒಂದಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ನೋಡಿ ಎಷ್ಟು ನೀಟಾಗಿ ಜೋಡಿಸಿದ್ದೀನಿ ಅಂತ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಎಲ್ಲರ ಮನೇಲೂ ಸೊಳ್ಳೆ ಇದ್ದೇ ಇರುತ್ತೆ. ಸೊಳ್ಳೆ ಆಗಲಿ ಚಿಕ್ಕ ಚಿಕ್ಕ ಹುಳ ಏನೇ ಒಂದು ಇದ್ದೇ ಇರುತ್ತಲ್ವ, ಅಂಥ ಟೈಮಲ್ಲಿ ನೀವು ಒಂದು ಈರುಳ್ಳಿನ ತೊಗೊಂಡು ಸುತ್ತಲೂ ಈ ರೀತಿ ಓಪನ್, ಆ ವಾಸನೆ ಈರುಳ್ಳಿ ಸ್ಮೆಲ್ ಇರುತ್ತಲ್ಲ, ವಾಸನೆ ಇರುತ್ತಲ್ಲ, ಅದು ಆಚೆ ಬರಬೇಕು, ಆ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಯಾಕೆ ಕಟ್ ಮಾಡ್ತಾ ಇದ್ದೀನಿ ಅಂದರೆ ಅದರೊಳಗಡೆ ನಾವು ಎಣ್ಣೆನ ಹಾಕಬೇಕು. ಎಣ್ಣೆ ಹಾಕೋದ್ರಿಂದ ಇನ್ನೂ ಜಾಸ್ತಿ ಸ್ಮೆಲ್ ಹೊಡೆಯುತ್ತೆ ಈರುಳ್ಳಿ, ಓಕೆನಾ? ಈ ರೀತಿ ಸಿಪ್ಪೆನ ತೆಗೆದುಬಿಡಿ. ತೆಗೆದುಬಿಟ್ಟು ಎಲ್ಲರ ಮನೇಲೂ ಒಂದು ಕವರ್ ಇದ್ದೇ ಇರುತ್ತಲ್ವ, ಇದು ನಾನು ತೊಗೊಂಡಿರೋದು ಏನೋ ಸಿಲ್ವರು ಮುಗ್ಬಟ್ಟು ಏನೋ ತೊಗೊಂಡಿರೋದು ಕವರ್ ಅದು. ಈ ಈರುಳ್ಳಿಗೆ ಸುತ್ತಲೂ ಕಟ್ ಮಾಡಿರೋ ಜಾಗದಲ್ಲಿ ಎಣ್ಣೆನ ಹಾಕಿಬಿಡು. ಮತ್ತು ನಾನು ಬಾದಾಮ್ ಆಯಿಲೇ ವಾಸ್ ತೊಗೋತಾ ಇದ್ದೀನಿ, ಯಾಕಂದರೆ ಇದು ತುಂಬ ಘಾಟಿರುತ್ತಲ್ವ, ಈರುಳ್ಳಿ ಜೊತೆ ಸೇರಿ ಇನ್ನೂ ಘಾಟು ಆಚೆ ಬರುತ್ತೆ. ಕೊಬ್ಬರಿ ಎಣ್ಣೆ ಅಷ್ಟು ಘಾಟು ಆಗಲ್ಲ.
ನಿಮ್ಮ ಇಷ್ಟ, ಯಾವ ಆಯಿಲ್ ಬೇಕಾದರೂ ಹಾಕ್ಬೋದು. ಇದ್ರ ಇದನ್ನು ಎಲ್ಲನೂ ಇದರಲ್ಲಿ ಹಾಕ್ಬಿಟ್ಟು ಮನೆ ಬಾಗಿಲಿರುತ್ತಲ್ಲ, ಇಲ್ಲ ಬೆಡ್ರೂಮ್ ಹತ್ರ ಎಲ್ಲೇ ಬಾಗಿಲ ಹತ್ರ ಬಾಗಿಲು ಸಂಧಿ ಮೂಲೆಯಲ್ಲಿ ನೇತಾಕ್ಬಿಡಿ. ಈ ಸ್ಮೆಲ್ ಆಚೆ ಬರ್ತಾ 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 ಇರುವಾಗ ಸೊಳ್ಳೆಗಳು ಹತ್ರನೂ ಸುಳಿಯಲ್ಲ. ಈ ಟಿಪ್ಸ್ ಬೇಕಾದರೆ ಮನೇಲಿ ವರ್ಕ್ ಮಾ ವರ್ಕ್ ಆಗುತ್ತೆ, ನೀವು ಟ್ರೈ ಮಾಡಿ ನೋಡಿ ಒಮ್ಮೆ. ಹಾಗೆ ಇದು ಕೊನೆ ಟಿಪ್ ಇದು. ಎಲ್ಲರ ಮನೆ ಅಂದಮೇಲೆ ಇರುವೆಗಳು ಸ್ವೀಟ್ಗೋ ಇಲ್ಲ ಏನೋ ಒಂದಕ್ಕೆ ಇರುವೆಗಳು ಬರ್ತಾನೆ ಇರುತ್ತೆ. ಅಂಥ ಟೈಮಲ್ಲಿ ನೀವು ನೋಡಿ, ನಾನು ಮೊದಲು ಅರಿಶಿನ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಪೌಡರ್ನ ಹಾಕ್ಕೊಳ್ಳಿ, ಓಕೆನಾ. ಅದಕ್ಕೆ ನೀವು ಇದು ಮಿಸ್ ಮಾಡಲೇಬಾರ್ದು, ಖಾರ ಪುಡಿನ ಹಾಕ್ಕೋಬೇಕು. ಹಸಿಮೆಣ್ಸಿನ ಖಾರ ಖಾರ ಪುಡಿ ತುಂಬ ಖಾರ ಇರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಎಲ್ಲಿ ಇರುವೆ ಬರುತ್ತೋ ಬಾಗಿಲು ಸಂಧಿ ಇಲ್ಲ ಎಲ್ಲೇ ಆದರೂ ಪರವಾಗಿಲ್ಲ, ಇರುವೆ ಬರೋ ಜಾಗಕ್ಕೆ ಅಥವಾ ಇರುವೆ ಓಡಾಡ್ತಾ ಇರೋ ಕಡೆಯೇ ಹಾಕಿಬಿಟ್ರೆ ಇರುವೆಗಳು ಅಲ್ಲೇ ಕ್ಷಣ ಒಂದು ನಿಮಿಷದಲ್ಲೇ ಸತ್ತೋಗ್ಬಿಡುತ್ತೆ ಇರುವೆಗಳು. ಅಕಸ್ಮಾತ್ ಇರುವೆ ಬರುತ್ತೆ ಅಂತ ಹಾಕಿದ್ರೂ ಇರುವೆ ಹತ್ರನೂ ಸುಳಿಯಲ್ಲ. ಎಲ್ಲರಿಗೂ ಈ ಟಿಪ್ಗಳು ಇಷ್ಟ ಆಯಿತು ಅಂದ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಕೊಟ್ಟು ಅದ್ರ ಜೊತೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ಹೊಸ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ, ಓಕೆನಾ. Thank you.